ಮಹಿಳೆಯರು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ಜಾಗರೂಕರಾಗಬೇಕು. ಯಾವುದೇ ತೊಂದರೆ ಕಂಡುಬಂದರೆ ತಕ್ಷಣವೇ ಪರಿಣಿತ ವೈದ್ಯರಿಂದ ತಪಾಸಣೆ ಹಾಗೂ ಚಿಕಿತ್ಸೆ ಪಡೆಯುವುದು ಅತ್ಯಂತ ಅಗತ್ಯ ಅಂತ ವೈದ್ಯಕೀಯ ನಿರ್ದೇಶಕಿ, ಮಲ್ಟಿ ಸ್ಪೆಷಾಲಿಟಿ ಸ್ಪೆಷಲ್ ಹಾಸ್ಪಿಟಲ್ನ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ಡಾಕ್ಟರ್ ಸೌಮ್ಯಮಣಿ ಸಲಹೆ ನೀಡಿದರು. ಮಹಿಳೆಯರು ಮದುವೆ ನಂತರ ವಯಸ್ಸಿಗೆ ಅನುಗುಣವಾಗಿ ನಿಯಮಿತ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳುವುದು ಅಗತ್ಯವಿದೆ ಅಂತ ಹೇಳಿದರು. ಗರ್ಭಕಂಠ ಮತ್ತು ಸ್ತನ ಕ್ಯಾನ್ಸರ್, ರಕ್ತದೊತ್ತಡ, ಹೃದಯ ಕಾಯಿಲೆ, ಮಧುಮೇಹ ಹಾಗೂ ರಕ್ತಹೀನತೆ ಸೇರಿದಂತೆ ಹಲವು ಸಮಸ್ಯೆಗಳನ್ನು ಸಮಯಕ್ಕೆ ಸರಿಯಾಗಿ ಪತ್ತೆ ಹಚ್ಚಲು ಆರೋಗ್ಯ ತಪಾಸಣೆ ಬಹಳ ಮಹತ್ವದ್ದೆಂದು ಸೌಮ್ಯ ಅವರು ತಿಳಿಸಿದರು.
ಅಂತ ಹೇಳಿ ಡಾಕ್ಟರ್ ಹೇಮ ದಿವಾಕರ್ ಅಂತ ಒಂದು ಸೀನಿಯರ್ ಗೈನಕಾಲಜಿಸ್ಟ್ ಇದ್ದಾರೆ ಬ್ಯಾಂಗ್ಳೂರಲ್ಲಿ. ಅವರ ಒಂದು ನೇತೃತ್ವದಲ್ಲಿ ಒಂದು ವೆಲ್ ವುಮೆನ್ ಕ್ಲಿನಿಕ್ ಅಂತ ಆಲ್ ಓವರ್ ಕರ್ನಾಟಕ ಈ ಒಂದು ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೀವಿ. ಅಂದ್ರೆ ವೆಲ್ ವುಮೆನ್ ಕ್ಲಿನಿಕ್ ಅಂತ ಹೇಳಿದ್ರೆ 30 years and above married ಆದ್ಮೇಲೆ ಯಾವ ಯಾವ ಪರೀಕ್ಷೆಗಳು ವಯಸ್ಸಿಗೆ ಅನುಗುಣವಾಗಿ ಅವಶ್ಯಕತೆ ಇದೆ, ಅದನ್ನ ಮಾತ್ರ ನಾವು ಮಾಡಿಸ್ತಾ ಬರ್ತಾ ಇದ್ದೀವಿ. ಅಂದ್ರೆ ಕಾಯಿಲೆ ಅಂದ್ರೇನು, ಆರೋಗ್ಯ ಅಂದ್ರೇನು, ಆರೋಗ್ಯದ ಪರಿಕಲ್ಪನೆ ಏನೇನು? ಆರೋಗ್ಯ ಅಂದ್ರೆ it's the absence of disease ಅಂತ ನಾವು ಅನ್ಕೊಂಡ್ಬಿಡ್ತೀವಿ. ಸೊ ಒಂದು ಪರಿಪೂರ್ಣವಾದ ಆರೋಗ್ಯದ ಪರಿಕಲ್ಪನೆಯನ್ನ ನಾವು ಮಾಡಬೇಕು ಅಂತ ಹೇಳಿದ್ರೆ, ಈ ವೆಲ್ ವುಮೆನ್ ಕ್ಲಿನಿಕ್ ಕೆಳಗಡೆ ನಾವು ಏನು ಒಂದು ಪರೀಕ್ಷೆಗಳನ್ನ ಮಾಡ್ತಾ ಇದೀವಲ್ಲ, ಈಗ ಬ್ಲಡ್ ಪ್ರೆಷರ್ ಇರ್ಬೋದು, BMI ಇರ್ಬೋದು, ಅಂದ್ರೆ ಮೂಳೆಯ ಒಂದು ಸಾಂದ್ರತೆಯನ್ನ ಚೆಕ್ ಮಾಡ್ತಕ್ಕಂಥದ್ದು, ಬ್ಲಡ್ ಶುಗರು, ಹಿಮೋಗ್ಲೋಬಿನು, ಅದ್ರ ಜೊತೆಗೆ ಬ್ರೆಸ್ಟ್ ಕ್ಯಾನ್ಸರ್ ಮತ್ತೆ ಸರ್ವೈಕಲ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಅನ್ನ ಕಂಪ್ಲೀಟ್ ಒಂದು ಹೆಲ್ತ್ ಚೆಕಪ್ ಒಂದು ಪ್ಯಾಕೇಜ್ ತರ ಇದನ್ನ ಮಾಡಿಸ್ತಾ ಇದ್ದಾರೆ. ಇವತ್ತಿನ ದಿನ ಒಂದು 30 to 32 members ಮಾತ್ರ ಇಲ್ಲಿ ಮಾಡಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಸಿಸ್ಟರ್ಸ್ ಇರ್ಬೋದು, ಪೇರೆಂಟ್ಸ್ ಇರ್ಬೋದು, ನಿಮ್ಮ ಅಕ್ಕಪಕ್ಕದಲ್ಲಿರ್ಬೋದು, ಫ್ರೆಂಡ್ಸ್ ಇರ್ಬೋದು, ಈ ಒಂದು ಟೆಸ್ಟ್ ಅನ್ನ
ಕಾರ್ಯಕ್ರಮದ ಸ್ವಾಗತವನ್ನು ಸಹ ಪ್ರಾಧ್ಯಾಪಕಿ ಹಾಗೂ ಸಂಯೋಜಕಿ ಡಿಎಸ್ ಅಮೃತ ನೆರವೇರಿಸಿದರು. ಸಹ ಪ್ರಾಧ್ಯಾಪಕಿ ಹಾಗೂ ಸಂಯೋಜಕಿ ಎಸ್ಕೆ ಯೋಗಿತಾ, ಕಾಲೇಜಿನ ರಿಜಿಸ್ಟ್ರಾರ್ ಕುಮುದ, ಎನ್ಎಸ್ಎಸ್ ಅಧಿಕಾರಿ ವಿಜಯಕುಮಾರ್ ತಿಲೆ, ಮಾಧ್ಯಮ ಸಂಯೋಜಕ ಕಟ್ಟಾಯ ಶಿವಕುಮಾರ್, ಹಾಸನ ರೋಟರಿ ಅಧ್ಯಕ್ಷ ಸಿದ್ದೇಶ್, ರೋಟರಿ ಸಮಿತಿಯ ಮಮತಾ ಪಾಟೀಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.